ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮನ್ನ ಇವತ್ತು ಒಂದು ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಊರು ಅಂತ ಗೆಸ್ ಮಾಡ್ತೀರಾ? ಓಕೆ, ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಯಾವ ಊರು ಯಾವ ಜಾಗ ಅನ್ನೋದನ್ನು ಇನ್ಫಾರ್ಮ್ ಮಾಡ್ತೀನಿ. ನಾವು ಬೆಳಗಿನ ಜಾವ ಎಂಟು ಗಂಟೆಗೆ ಮನೆ ಬಿಟ್ವಿ. ಸೊ ಟೆನ್ ಓ ಕ್ಲಾಕಿಗೆಲ್ಲ ರೀಚ್ ಆದ್ವಿ. ನೀವು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಹೋಗ್ತೀರಾ ಅಂದರೆ minimum two and half an hours ಆದರೂ ಬೇಕೇ ಬೇಕು. ಟ್ರಾಫಿಕ್ ಇದ್ದರೆ ಇನ್ನೂ ಲೇಟ್ ಆಗೇ ಆಗುತ್ತೆ. ಇವತ್ತು ನಾವು ಹೋಗ್ತಿರೋ ಜಾಗ ನಮ್ಮ ಮನೆ ದೇವರಿಗೆ. ಸೊ ನಾವು ಟೌನ ರೀಚ್ ಆದ್ವಿ, ನಮ್ಮ ಊರಿನ ಟೌನಲ್ಲಿ. ಸೊ ಅಲ್ಲಿ ನೀವು ನೀವೇನಾದರೂ ಪೂಜೆ ಸಾಮಾನು ಏನಾದರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು ಅಲ್ಲಿ. ನಾವು ಮೊದಲು ಹೋಗಿದ್ದು ನಮ್ಮ ಮನೆ ದೇವರಲ್ಲಿ ಎಲ್ಲಮ್ಮ ದೇವಿ ಅಂತ. ಸೊ ಅಲ್ಲಿ ನಾವು ಹೋದಾಗ ನಾವು ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು, ಆ್ಯಂಡ್ ಈ ದೇವ್ರಿನ ವಿಶೇಷತೆ ಏನು ಅಂದರೆ, ನಾವು ಏನು ಬೇಡ್ಕೊಂಡು ಕೋರ್ಕೋತೀವೋ ಅದಕ್ಕೆ ಆ ದೇವಿ ಹೂವು ಕೊಡುತ್ತೆ. ಸೊ ಆ ನಾವೇನು ಬೇಡ್ಕೊಂಡಿರ್ತೀವೋ ಅದು ನೆರವೇರುತ್ತೆ ಅನ್ನೋ ಇದಕ್ಕೆ ಹೂವು ಕೊಡುತ್ತೆ.
ನಮ್ಮ ಕಷ್ಟಕಾಲದಲ್ಲಿ ನಮ್ಮಮ್ಮ ಏನೇ ಇದ್ದರೂ ದೇವಿ ಹತ್ರ ಹೋಗಿ ಹೂವು ಬೇಡುತ್ತೆ. ಅದು ನೆರವೇರುತ್ತೆ ಅಂದರೆ ಆ ದೇವಿ ಹೂವು ಕೊಟ್ಟೇ ಕೊಡ್ತಾಳೆ.
ನೆಕ್ಸ್ಟ್ ನಾವು ಹೋಗಿದ್ದು ನಮ್ಮ ಬೆಟ್ಟಕ್ಕೆ. ನೆಕ್ಸ್ಟ್ ನಾವು ಬಂದಿದ್ದು ಶ್ರೀ ಕ್ಷೇತ್ರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಕೆಳಗಡೆ ನೀವು ಪಾರ್ಕಿಂಗ್ ಎಲ್ಲ ಮಾಡ್ಕೊಳ್ಬೋದು. ಸರಿ ಬನ್ನಿ, ಇವಾಗ ಬೆಟ್ಟದ ಮೇಲೆ ಹೋಗೋಣ. ನಿಮಗೆ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಸುತ್ತಮುತ್ತ ಎಷ್ಟು ಗ್ರೀನರಿ ಇರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಫೋಟೋಸ್ ತಗೊಳಕ್ಕಂತೂ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನೀವು ಬೆಟ್ಟ ಹತ್ತುತ್ತಾ ನಿಮಗೆ ದಾರಿಯಲ್ಲಿ ಒಂದು ಚಿಕ್ಕ ಗರ್ಭಗುಡಿ ಥರ ಕಾಣಿಸುತ್ತೆ. ಸೊ ನಿಮಗೆ ಅಲ್ಲಿ ಯಾವ ದೇವರಿದೆ ಅನ್ನೋದನ್ನು ನೀವೇ ನೋಡಿ. ಇಲ್ಲಿರೋದು ಬಂದು ಆಂಜನೇಯ ಸ್ವಾಮಿ. ಇನ್ನು ನೀವು ಹಾಗೆ ಮೇಲ್ ಬಂದರೆ ನಿಮಗೆ ಇದು ಎಂಟ್ರೆನ್ಸ್ ಸಿಗುತ್ತೆ. ಈ ದೇವಸ್ಥಾನ ಯಾವಾಗಲೂ ಖಾಲಿನೇ ಇರುತ್ತೆ. ಆದರೆ ಶನಿವಾರ ಮಾತ್ರ ತುಂಬ ಜನ ಇರ್ತಾರೆ. ಶನಿವಾರ ಹೊತ್ತು ನಮ್ಮ ಮನೆ ದೇವರಿಗೆ ತುಂಬ ಜನ ಬರ್ತಾರೆ. ಹಾಗಾಗಿ ಆ್ಯಂಡ್ ಇನ್ನೊಂದು ಏನು ಅಂದರೆ, ಯಾರೇ ಇಲ್ಲಿ ಈ ಜಾಗಕ್ಕೆ ಬಂದ್ರೂ ದೊಡ್ಡ ಬೆಟ್ಟ ಚಿಕ್ಕ ಬೆಟ್ಟ ಪಕ್ಕ ಪಕ್ಕನೇ ಇರೋದು. ಆದರೆ ಮೊದಲು ಚಿಕ್ಕ ಬೆಟ್ಟಕ್ಕೆ ಹೋಗಿ ಆಮೇಲೆ ದೊಡ್ಡ ಬೆಟ್ಟಕ್ಕೆ ಹೋಗಬೇಕು ಅನ್ನೋ ಪದ್ಧತಿ ಇದೆ.
ಇಲ್ಲಿಂದ ದೇವಸ್ಥಾನಕ್ಕೆ ಎಂಟ್ರಿ ಇದೆ. ಆದರೆ ಅದಕ್ಕಿಂತ ಮುಂಚೆ ನಿಮಗೆ ಇನ್ನೊಂದು ಒಳ್ಳೆ ವ್ಯೂ ತೋರಿಸ್ತೀನಿ, ಬನ್ನಿ. ಬನ್ನಿ ಗರ್ಭಗುಡಿ ಒಳಗೆ ಹೋಗೋಣ. ಸೊ ಇಲ್ಲಿ ಗುಹೆ ಥರ ಇದೆ ನಿಮಗೆ ನೋಡೋದಕ್ಕೆ. ಆ್ಯಕ್ಚುಲಿ ಅದು ಗುಹೆನೇ. ಗುಹೆ ಒಳಗಡೆನೆ ಲಕ್ಷ್ಮೀ ದೇವಿ ಮತ್ತು ವೆಂಕಟರಮಣ ಸ್ವಾಮಿ ಇರೋದು. ನಿಮಗೆ ಇನ್ನೊಂದು ಒಳ್ಳೆ ವ್ಯೂ ತೋರಿಸ್ತೀನಿ. ಮೇಲ್ಗಡೆ ನಿಂತ್ಕೊಂಡು ಈ ವ್ಯೂನ ನೋಡಿದ್ರೆ ಮಾತ್ರ ಫುಲ್ ಸೈಕಾಗಿರುತ್ತೆ. ಹೇಗೆ ಕಾಣಿಸ್ತಿದೆ ನಮ್ಮೂರು. ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಇಡೀ ನಮ್ಮ ಊರು, ನಮ್ಮ ಕೆರೆ ಎಲ್ಲನೂ ಚೆನ್ನಾಗಿ ನೋಡ್ಬೋದು. ಮಳೆ ಬಂದಾಗ ಮಾತ್ರ ಕೋಡಿ ಓಡಿದ್ರೆ ಹಬ್ಬನೇ ಮಾಡ್ತಾರೆ ನಮ್ಮೂರಲ್ಲಿ. ನೆಕ್ಸ್ಟ್ ನಾವು ಬಂದಿದ್ದು ನಮ್ಮ ದೊಡ್ಡ ಬೆಟ್ಟಕ್ಕೆ. ಇಲ್ಲಿರೋದು ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ನಿಮಗೆ ಟೂ ವೀಲರ್ಗೆ ಟ್ವೆಂಟಿ ರುಪೀಸ್ ಆ್ಯಂಡ್ ಫೋರ್ ವೀಲರ್ಗೆ ಫಾರ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಆದರೆ ನಿಮಗೆ ವರ್ತ್ ಇರುತ್ತೆ ಅಂತ ಮಾತ್ರ ಹೇಳಬಲ್ಲೆ. ನಾವು ಊರಲ್ಲಿದ್ದಾಗ ನಾವು ನಮ್ಮ ಫ್ಯಾಮಿಲಿ ಎಲ್ಲರೂ ಬೆಟ್ಟ ಹತ್ಕೊಂಡೇ ಹೋಗ್ಬಿಡ್ತಿದ್ವಿ. ಆದರೆ ಇವತ್ತು ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ಬೆಟ್ಟ ಹತ್ತೋಣ. ಸೊ ಬೆಟ್ಟ ಹತ್ಬೇಕಾದ್ರೆ ನಿಮ್ಗೆ ಒಳ್ಳೊಳ್ಳೆ ವ್ಯೂಸ್ಗಳು ಮಾತ್ರ ಸಕ್ಕತ್ತಾಗಿ ಸಿಗುತ್ತೆ. ನೀವು ಬೇಕಾದ್ರೆ ಅಲ್ಲಿ ಚೆಂದ ಚೆನ್ನಾಗಿ ಫೋಟೋಸ್ ತಗೋಬೋದು. ರೋಡಲ್ಲಿ ಕುತ್ಕೊಂಡು ಬೇಕಾದ್ರೂ ಫೋಟೋ ತಗೋಬೋದು. ಆದರೆ ಶನಿವಾರ ಮಾತ್ರ ಸ್ವಲ್ಪ ಹುಷಾರಾಗಿರಿ, ತುಂಬ ಜನ ಮಾತ್ರ ಇರ್ತಾರೆ ಶನಿವಾರ. ಸೊ ನಿಮ್ಗೆ ಇಲ್ಲೇನು ಆರ್ಚ್ ಕಾಣಿಸ್ತಿದೆ, ನೀವು ಕಾರ್ನ ಇಲ್ಲೇ ಪಾರ್ಕ್ ಮಾಡ್ಬೋದು. ಇದೊಂದು ಜಾಗ ಇರುತ್ತೆ ಪಾರ್ಕ್ ಮಾಡೋದಕ್ಕೆ. ಇಲ್ಲಿಂದ ಇಲ್ಲಿ ಸ್ಟೆಪ್ಸ್ ಕಾಣಿಸುತ್ತೆ, ನೀವು ಇಲ್ಲಿಂದ ಸ್ಟೆಪ್ಸೆಲ್ಲ ಹತ್ಕೊಂಡು ಮೇಲ್ಗಡೆ ಬೆಟ್ಟಕ್ಕೆ ಹೋಗ್ಬೋದು. ಅಂದರೆ ನೀವು ಹತ್ತಿದಾನೆ ಅಲ್ಲಿ ನಿಮಗೆ ದೇವಸ್ಥಾನ ಸಿಗತ್ತೆ.
ನೀವು ಹಾಗೆ ಮೇಲ್ ಬಂದರೆ ದೇವಸ್ಥಾನ ಸಿಗತ್ತೆ. ಮತ್ತು ಇಲ್ಲೂ ಕೂಡ ಕಾರ್ ಪಾರ್ಕಿಂಗ್ ಆ್ಯಂಡ್ ವೆಹಿಕಲ್ ಪಾರ್ಕಿಂಗ್ಗೆ ಜಾಗ ಇದೆ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಸೊ ನೀವು ಮೇಲೆ ಸ್ಟೆಪ್ಸ್ ಹತ್ತುತ್ತಾ ನಿಮ್ಗೆ ಒಂದೊಳ್ಳೆ ಸ್ಟ್ಯಾಚು ಕಾಣಿಸುತ್ತೆ. ಇದು ಯಾವುದು ಅಂದರೆ ನೀವೆಲ್ಲರೂ ಭಕ್ತ ಪ್ರಹ್ಲಾದ ಮೂವಿ ನೋಡೇ ನೋಡಿರ್ತೀರ. ಅದರಲ್ಲಿ ಭಕ್ತ ಪ್ರಹ್ಲಾದ ಅವ್ರ ತಂದೆ ಹಿರಣ್ಯಕಶಿಪು ಅಹಂಕಾರ ಮುರಿಯೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಆಗಿರೋದಿಲ್ಲ. ಆಗ ವಿಷ್ಣು ಏನು ಮಾಡ್ತಾನೆ, ತನ್ನ ನರಸಿಂಹಸ್ವಾಮಿ ಅವತಾರನ ತಗೊಂಡು ಹಿರಣ್ಯಕಶಿಪುನ ಅಂತ್ಯ ಮಾಡ್ತಾನೆ. ಅದೇ ಇಲ್ಲಿರೋ ಸ್ಟ್ಯಾಚು. ನಿಮಗೆ ಸ್ಟೆಪ್ಸ್ ಹತ್ಕೊಂಡು ಬಂದಾಗ ನೀವು ಇಲ್ಲಿಗೆ ಬಂದು ಕನೆಕ್ಟ್ ಆಗ್ತೀರಾ. ಇಲ್ಲಿ ನೀವು ಎಲ್ಲೇ ನೋಡಿದ್ರೂ ಎಲ್ಲ ಕಡೆ ಹಸಿರು, ಎಲ್ಲ ಕಡೆ ಹಸಿರು ಕಾಣಿಸುತ್ತೆ. ಆ್ಯಂಡ್ ಇಲ್ಲಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಮ್ಮೂರು, ಊರು, ಕೆರೆ ಎಲ್ಲನೂ ಸಕ್ಕತ್ತಾಗಿ ಕಾಣಿಸುತ್ತೆ. ಸರಿ ಬನ್ನಿ ಮೇಲೆ ಹೋಗೋಣ. ಸೊ ಇಲ್ಲಿ ನೀವು ಹೋಗ್ತಾ ಇರ್ಬೇಕಾದ್ರೆ ನಿಮಗೆ ಆ್ಯಕ್ಚುಲ್ ದೇವಸ್ಥಾನ ಸಿಗುತ್ತೆ. ಬನ್ನಿ ದೇವಸ್ಥಾನದ ಸುತ್ತಮುತ್ತ ತೋರಿಸ್ತೀನಿ. ನೀವಿಲ್ಲಿ ಯಾವುದೇ ಮೂಲೆಯಲ್ಲಿ ನಿಂತ್ಕೊಂಡು ನೋಡಿ, ನಿಮ್ಗೆಲ್ಲ ಕಡೆ ಬರೀ ಹಸ್ರನ್ನೇ ಕಾಣಿಸೋದು. ಊರೆಲ್ಲ ಎಷ್ಟು ಚೆಂದ ಕಾಣಿಸ್ತವೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇನ್ನೊಂದೇನು ಅಂದರೆ, ನೀವು ಇಲ್ಲಿ ಬೆಟ್ಟದ ಮೇಲೆ ಬಂದಾಗ ನಿಮ್ಗೆ ಎಷ್ಟು ತಂಪಾಗಿ ಹಿತವಾದ ಗಾಳಿ ಬರುತ್ತೆ ಅಂದರೆ ಅದರಲ್ಲೇ ಮುಳುಗೋಗ್ಬಿಡ್ತೀರಾ ನೀವು, ಅಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇರುತ್ತೆ.
ಬನ್ನಿ ದೇವಸ್ಥಾನದೊಳಗೆ ಹೋಗೋಣ. ಇಲ್ಲೂ ಸಹ ದೇವರಿಗೆ ನೀವೇನೇ ಆಗುತ್ತೋ ಇಲ್ವೋ ಅಂತ ಕೋರ್ಕೊಂಡ್ರೆ ಆ ದೇವರು ಹೂವು ಕೊಟ್ಟೆ ಕೊಡ್ತಾನೆ. ನಾನು ನನ್ನ ತಂಗಿ ಇಲ್ಲಿಗೆ ಬಂದು ತುಂಬ ವರ್ಷನೇ ಆಗಿತ್ತು. ಆದರೆ ನಮ್ಮಮ್ಮ ಮಾತ್ರ ಪ್ರತಿ ವರ್ಷ ಬಂದು ಪೂಜೆ ಮಾಡಿಸ್ತಾನೇ ಇರ್ತಾರೆ. ನಾ ಪೂಜೆ ಮಾಡಿಸ್ತಿರ್ಬೇಕಾದ್ರೆ ಆ ದೇವರು ಹೂವದ ಮೇಲೆ ಹೂವು ಕೊಟ್ಟೇ ಬಿಟ್ಟ. ನಿಮ್ಗಿಲ್ಲಿ ಸ್ವಲ್ಪ ಕುತ್ಕೊಂಡು ಹೂವು ಬೇಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆಗ ಆ ದೇವರು ಆಗುತ್ತೆ ಅಂದರೆ ಹೂವು ಕೊಟ್ಟೆ ಕೊಡ್ತಾನೆ, ಇಲ್ಲ ಅಂದರೆ ನೀವು ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ಬೋದು. ನೀವು ನಮ್ಮ ಊರಿನ ಕೆರೆ ನೋಡಿದ್ರಿ ಅಲ್ವಾ? ಹಾಗೆ ನಿಮ್ಗೆ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಆಸೆ ಕೂಡ ಬರುತ್ತೆ. ನೀವು ಬೇಕಾದ್ರೆ ಟೈಮ್ ಸ್ಪೆಂಡ್ ಕೂಡ ಆರಾಮಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನನಗಂತೂ ಸಖತ್ ಖುಷಿ ಆಗುತ್ತೆ ನಮ್ಮ ಊರಿಗೆ ಹೋದರೆ ಮಾತ್ರ. ನೆಕ್ಸ್ಟ್ ನಾವು ಬಂದಿದ್ದು ಪಾಲ್ಕೆರೆ ಅಮ್ಮನ ದೇವಸ್ಥಾನ. ಇದಿರೋದು ಪಾಲಾಗ್ರಹಾರ ಹತ್ರ. ದೊಡ್ಡ ಬೆಟ್ಟ ಚಿಕ್ಕ ಬೆಟ್ಟ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರೆ ನಿಮಗೆ ಈ ದೇವಸ್ಥಾನ ಸಿಗತ್ತೆ. ಇಲ್ಲಿ ಅರಸೇವೆ ನಡೀತಿತ್ತು, ಅದು ಎರಡು ಅರಸೇವೆ ನಡೀತಿತ್ತು. ಆ್ಯಂಡ್ ನೀವು ಇಲ್ಲಿ ಬಂದಾಗ ನೀವು ಯಾವತ್ತೇ ಬರಲಿ, ನೀವು ಮುನ್ನೂರ ಅರವತ್ತೈದು ದಿನಾನೂ ನಿಮಗೆ ನಾನ್ ವೆಜ್ಜೇ ಇರುತ್ತೆ ನಮ್ಮೂರಲ್ಲಿ. ಆ್ಯಂಡ್ ಇದು ಪಾಲ್ಕೆರೆಮ್ಮ ದೇವಿ. ಇಲ್ಲೂ ಸಹ ನೀವೇನೇ ಬೇಡ್ಕೊಂಡ್ರೂ ಹೂವು ಕೊಟ್ಟೇ ಕೊಡ್ತಾಳೆ ತಾಯಿ ಮಾತ್ರ. ಸೊ ನನ್ನ ಸಂಡೇ ವ್ಲಾಗ್ನ ನೋಡಿದ್ರಿ ನೀವು, ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ನಮ್ಮ ದೊಡ್ಡ ಬೆಟ್ಟ ಆಗಲಿ ಪಾಲ್ಕೆರಮ್ಮ ದೇವಸ್ಥಾನ ಆಗಲಿ ನೀವು ವಿಸಿಟ್ ಮಾಡಿದಾಗ ನಿಮಗೆ ಮುನ್ನೂರ ಅರವತ್ತೈದು ದಿನವೂ ನಾನ್ ವೆಜ್ ಅಡುಗೆ ಇದ್ದೇ ಇರುತ್ತೆ. ಯಾರಾದರೂ ಅರಸೇವೆ ಆಗಲಿ, ನಾಮಕರಣ ಆಗಲಿ, ಬಾಡೂಟ ಆಗಲಿ ಮಾಡೇ ಮಾಡಿರ್ತಾರೆ. ನಮ್ಮ ದೊಡ್ಡ ಬೆಟ್ಟ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಾದನೇ ನಾನ್ ವೆಜ್ ಆಗಿ ಕೊಟ್ಟೇ ಕೊಡ್ತಾರೆ. ಸೊ ನಿಮಗೆ ಇಷ್ಟ ಆಗಿದ್ರೆ ನೀವು ಒಂದ್ಸತಿ onedaytrip ಆಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಎಲ್ಲರಿಗೂ ತುಂಬ thanks so for watching my vlog. And subscribe ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಹೇಳಿದ್ದೆ ಅಲ್ವಾ, ಕೊನೆಯಲ್ಲಿ ಹೇಳ್ತೀನಿ ನಮ್ಮೂರು ಯಾವುದು ಅಂತ. Mandya district, Nagamangala taluk. Thank you.